ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಎರಡನೇ ದಿನದ ವಿಡಿಯೋ. ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿದೆ, ಹಾಗಾಗಿ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಅಂದರೆ ನನ್ನ ಗಾರ್ಡನ್ದಲ್ಲ, ನಾವು ಊರಿಗೆ ಹೋಗಿದ್ವಲ್ಲ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮರ ಮನೆಗೆ, ಅಲ್ಲಿದು ಇದು. ಕನಕಾಂಬ್ರ ಗಿಡ ಅಂತೂ ನಮ್ಮವ್ವ ತುಂಬಾ ಹಾಕಿದೆ. ಅಂದರೂ ಮನೆ ಸುತ್ತಲೂ ಫುಲ್ಲು ಬರೀ ಹೂವಿನ ಗಿಡಗಳೇ, ದಾಸವಾಳ ಮತ್ತು ಕನಕಾಂಬ್ರ ಈ ಥರ ಜಾಸ್ತಿ ಹಾಕ್ಕೊಂಡಿದೆ. ಕಣಗಿಲು ಹೂವು ಇಂಥದ್ದೆಲ್ಲ ಸುಮಾರು ಹಾಕಿದೆ ನೋಡಿ. ಇನ್ನು ಇದು ದಾಸವಾಳ ಅಂದರೆ ಪಿಂಕು ಮತ್ತು ವೈಟು ಮಿಕ್ಸ್ ಇರುತ್ತೆ ನೋಡಿ ಈ ಥರ. ಇದು ಡಬಲ್ ಪೆಟಲು. ಇದ್ರ ಕಟ್ಟಿಂಗು ನಾನು ತೊಗೊಂಡು ಬಂದು ಹಾಕಿದ್ದೀನಿ, ಅದು ಚೆನ್ನಾಗೂ ಸಹ ಚಿಗುರಿದೆ ಇವಾಗ ನೋಡಿ. ಇದು ಅಂದರೆ ತುಂಬ ದೊಡ್ಡ ಮರ ಇದು, ಅದಕ್ಕೆ ಅದು ಮಲ್ಲಿಗೆ ಹೂವಿಂದು ಬಳ್ಳಿ ಎಲ್ಲ ಸುತ್ತಾಕೊಂಡ್ಬಿಟ್ಟಿದೆ. ಇನ್ನು ಸ್ವಲ್ಪ ಸೀತಾಫಲ ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಹಣ್ಣು ಅಲ್ಲಿ ಹಣ್ಣು ಬಿಟ್ಟಿದೆ ಅಂತ ನಾನು ನೋಡೇ ಇರಲಿಲ್ಲ. ಬಟ್ಟೆ ಒಗ್ದಿದ್ವಲ್ಲ, ಎರಡನೇ ದಿನದ್ದು ವಿಡಿಯೋ ಇದು. ಅದು ಬಟ್ಟೆ ಎಲ್ಲ ಒಣಗಾಕಕ್ಕೆ ಅಂತ ಅಲ್ಲಿ ಹೋದಾಗ ಅಲ್ಲಿ ನೋಡಿದ್ರೆ ಸುಮಾರು ಹಣ್ಣುಗಳಿದ್ದಾವೆ. ಇದೇನು ಇಷ್ಟೊಂದು ಹಣ್ಣು ಬಿಟ್ಟಿದೆಯಲ್ಲ ಅಂತ ಅಲ್ಲಿ ಗಿಡದ ಹತ್ರ ನೋಡಿದ್ರೆ ಸುಮಾರು ಹಣ್ಣಿದ್ದಾವೆ. ಅದರಲ್ಲೂ ಕೋತಿ ಎಲ್ಲ ಸುಮಾರು ಸಹ ತಿಂದಿದ್ದಾವೆ. ನಮ್ಮೂರಲ್ಲಿ ಕೋತಿ ಎಲ್ಲ ಇರಲಿಲ್ಲ, ಈ ನಡುವೆ ಜಾಸ್ತಿ ಆಗಿದಾವಂತೆ. ನಮ್ಮವ್ವ ಹಂಗೆ ಅಂತ ಇತ್ತು, ಬಾಳೆಗೊನೆ ಏನು ಬಿಡೋದೇ ಇಲ್ಲ, ಎಲ್ಲ ಬಂದು ಬಂದು ಕಿತ್ತಾಕ್ತಿದ್ದಾವೆ ಅಂತಲೂ ಸಹ ಅಂತ ಇತ್ತು. ನೋಡಿ ಎಷ್ಟೊಂದು ಹಣ್ಣು ಬಿಟ್ಟಿದೆ ಇದು ಸೀತಾಫಲ. ಈ ಹಣ್ಣಂತೂ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಸುಮಾರು ಹಣ್ಣು ಸಿಕ್ಕಿದೆ ನೋಡಿ, ಇಷ್ಟು ಹಣ್ಣೆಲ್ಲ ಸಿಕ್ಕಿದೆ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಎಲ್ಲ ಹಣ್ಣಿಗೆ ಬಂದಿತ್ತು ಅಂದರೆ ಸ್ವಲ್ಪ ಅಕ್ಕಿನಲ್ಲೋ ರಾಗಿನಲ್ಲೋ ಏನಾದರೂ ಇಟ್ಟರೆ ಹಣ್ಣಾಗುತ್ತೆ ಅಂದ್ಬಿಟ್ಟು ನಾನು ಇದೆಲ್ಲನೂ ತೊಗೊಂಡು ಬಂದಿದ್ದೀನಿ ನೋಡಿ. ನಾನು ಸ್ವಲ್ಪ ತೊಗೊಂಬಂದೆ, ನಮ್ಮ ತಂಗಿ ಸ್ವಲ್ಪ ತೊಗೊಂಡೋದ್ಲು. ಇನ್ನು ಇದು ನಿಂಬೆ ಗಿಡ. ಈ ನಿಂಬೆ ಗಿಡ ಅಂತೂ ಎಲೆಗೆ ಒಂದೊಂದು ಕಾಯಿ ಬಿಡುತ್ತೆ ನೋಡಿ, ಎಷ್ಟೊಂದಿದೆ. ಈ ಎಳ್ಳಿಕಾಯಿ ಬಿಡುತ್ತಲ್ಲ, ಅಷ್ಟೊಂದು ದಪ್ಪ ದಪ್ಪ ಎಲ್ಲ ಬರುತ್ತೆ ಈ ಗಿಡದಲ್ಲಿ. ಆದರೆ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಡುತ್ತೆ. ನಮ್ಮವ್ವ ಕೈಲಿ ಆಗಿಲ್ಲ ಅಂದ್ರೂ ಪಾಪ ಅದು ತುಂಬ ಗಿಡಗಳೆಲ್ಲನೂ ಬೆಳೆಸಿರುತ್ತೆ. ಆದರೂ ನಮ್ಮವ್ವಂಗೆ ಏನಾನ ಹುಷಾರಿಲ್ಲ ಅಂತ ಮಕ್ಕಳ ಮನೆಗೆಲ್ಲ ಬಂದ್ಬಿಡುತ್ತೆ. ಅಂಥ ಟೈಮಲ್ಲಿ ಅದು ಏನೂ ಬಿಡೋದಿಲ್ಲ, ಎಲ್ಲ ಕಿತ್ಕೊಂಡ್ಬಿಡ್ತಾರೆ. ನಿಂಬೆಕಾಯಿ ಮತ್ತು ಪರಂಗಿ ಹಣ್ಣು, ಹೂವು ಸಹ ಬಿಡೋದಿಲ್ಲ. ಯಾಕೆಂದರೆ ನಮ್ಮದು ರೋಡ್ ಸೈಡ್ ಮನೆ ಹಾಕಿರೋದ್ರಿಂದ ಯಾರಾದರೂ ಸರಿ ಬಂದೆಲ್ಲ ಕಿತ್ಕೊಂಡು ಹೊರ್ಟೋಗ್ತಾರೆ. ನೋಡಿ ಇಷ್ಟು ನಿಂಬೆಹಣ್ಣು ಸಿಕ್ಕಿದೆ. ಅಂದರೆ ಇನ್ನೂ ಸ್ವಲ್ಪ ಕಾಯೆಲ್ಲ ಇತ್ತು, ನಾನೇನು ಜಾಸ್ತಿ ಹಾರ್ವೆಸ್ಟ್ ಮಾಡಲಿಲ್ಲ, ಸ್ವಲ್ಪ ಮಾತ್ರ ಮಾಡಿದೆ ಅಷ್ಟೇ. ನೋಡಿ ಇನ್ನು ಇದು ಸೀಬೆಹಣ್ಣಿನ ಮರ, ಇದೆಲ್ಲ ಕಡ್ದಾಕಿದ್ದೀವಿ. ಯಾಕೆ ಅಂದರೆ ತುಂಬ ಬೆಳ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಕಟ್ ಮಾಡಿದ್ವಿ. ಇನ್ನು ಇದು ಎಲೆ ಬಳ್ಳಿ ಹಾಕಿದೆ ನೋಡಿ, ತೆಂಗಿನ ಮರಕ್ಕೆ ಹಬ್ಸಿದೆ. ಅಂದರೆ ನಮ್ಮವ್ವ ಏನಾದರೂ ಸರಿ ಬೆಳೀತಾನೇ ಇರುತ್ತೆ. ಇನ್ನು ಇದು ರಾಮಫಲದ ಹಣ್ಣು, ಅಂದರೆ ರಾಮಫಲ ಅಂತಾರೆ ನೋಡಿ, ಅದನ್ನು ನಾವು ರಾಮಫಲದ ಹಣ್ಣು ಅಂತೀವಿ. ಇದು ಅಷ್ಟೇ ಎಷ್ಟೊಂದು ಕಾಯೆಲ್ಲ ಬಿಟ್ಟಿದೆ ನೋಡಿ. ಅಂದರೆ ಅದನ್ನು ಸ್ವಲ್ಪ ಒಂದು ಎರಡು ಮೂರು ರೆಂಬೆ ಕಡ್ದಿದ್ದೀವಿ, ಯಾಕೆಂದರೆ ಫುಲ್ ಎಲ್ಲ ಹರಡ್ಕೊಂಬಿಟ್ಟಿದೆ. ಮನೆ ಸುತ್ತಲೂ ಬರೀ ಗಿಡಗಳೇ ಆಗಿದೆ. ಹಂಗಾಗಿ ನಾವು ಹಬ್ಬಕ್ಕೆ ಹೋಗಿದ್ವಲ್ಲ, ನಮ್ಮ ಅವ್ವನ ಕೈಲಿ ಅದೆಲ್ಲ ಕಡಿಯೋಕೆ ಆಗೋದಿಲ್ಲ ಅಂದ್ಬಿಟ್ಟು ನಾವೇ ಸ್ವಲ್ಪ ಎಲ್ಲ ಕಟ್ ಮಾಡಿ ಹಾಕಿದ್ವಿ. ಅಂದ್ರೆ ಅದ್ರಲ್ಲಿ ಸುಮಾರು ಕಾಯಿನೂ ಸಹ ಇತ್ತು, ಅಂದ್ರೂ ಅದನ್ನು ಬಿಸಾಕಿದ್ವಿ.
ನೋಡಿ, ಇದು ದಾಸವಾಳ ಗಿಡ, ಆವಾಗಲೇ ತೋರಿಸಿದ್ನಲ್ಲ, ಪಿಂಕು ವೈಟು ಡಬಲ್ ಪೆಟಲ್ ಅಂತ. ನೋಡಿ, ಇದು ಅದನ್ನು ಕಟ್ ಮಾಡಿ ಹಾಕಿದ್ವಿ. ಅದಕ್ಕೆ ಮಲ್ಲಿಗೆ ಬಳ್ಳಿ ಎಲ್ಲ ಹಬ್ಕೊಂಡ್ಬಿಟ್ಟಿತ್ತು ನೋಡಿ. ಆ ಮಲ್ಲಿಗೆ ಬಳ್ಳಿ ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀವಿ. ಫುಲ್ಲು ಹರಡ್ಕೊಂಡ್ಬಿಟ್ಟಿದೆ ಅದು. ಒಂದು ಗಿಡ ಹಾಕಿದ್ರೇನೆ ಸಾಕು, ಫುಲ್ಲು ಹರಡ್ಕೊಂಡ್ಬಿಡುತ್ತೆ. ಅದನ್ನು ಕಟ್ ಮಾಡಿ ತೆಗೆದ್ರೆ ಅದು ಮತ್ತೆ ಚಿಗುರು ಬಂದು ಹೂವು ಬರುತ್ತೆ. ಅಂದರೆ ನಮ್ಮ ಅವ್ವನ ಕೈಲಿ ಅದೆಲ್ಲ ಕಟ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಬಿಟ್ಬಿಟ್ಟೈತೆ. ಅದು ಹೆಂಗೆ ಬೇಕು ಹಂಗಂಗೆ ಎಲ್ಲ ಬೆಳ್ಕೊಂಡು ಹೋಗಿದೆ. ಹಂಗಾಗಿ ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಮಲ್ಲಿಗೆ ಗಿಡದಲ್ಲಿ ಹೂ ಬಿಟ್ಟರೆ ಎಷ್ಟೊಂದು ಹೂವೆಲ್ಲ ಬಿಡುತ್ತೆ, ಒಂದು 5-6 ಕೆಜಿ ಹೂವಷ್ಟು ಬಿಡುತ್ತೆ. ಅಂದರೆ ಅದು ಮೊಗ್ಗು ಇರುವಾಗಲೇ ನಮ್ಮವ್ವ ಹಾರ್ವೆಸ್ಟ್ ಮಾಡಿ ಮಾರೋಕ್ಕೆಲ್ಲ ತಗೊಂಡೋಗುತ್ತೆ. ನೋಡಿ, ಇಲ್ಲಿ ಕಣಗಲು ಗಿಡ, ದಾಸವಾಳ ಗಿಡ, ಎಷ್ಟೊಂದು ಹೂವಿನ ಗಿಡಗಳೆಲ್ಲ ಹಾಕೊಂಡಿದೆ. ಇನ್ನು ಇದು ಬಾಳೆ ಗಿಡ, ಇದರಲ್ಲಿ ಅದು ಗೊನೆ ಎಲ್ಲ ಸ್ಟಾರ್ಟ್ ಆಗಿದೆ. ಅದು ಕೋತಿಗಳು ಬಿಡೋದೇ ಇಲ್ಲ. ಅಲ್ಲಿ ನಮ್ಮೂರಿಗೂ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ ಇವಾಗ. ಹಂಗಾಗಿ ಅದು ಗೊನೆ ಎಲ್ಲನೂ ಮುರಿದು ಮುರಿದು ಹಾಕುತ್ತಂತೆ. ಇನ್ನು ಇಲ್ಲಿ ಕಾಕಡ ಗಿಡನೂ ಹಾಕಿದೆ. ಅಲ್ಲಿ ಬಾಳೆ ಗಿಡದ ಬುಡದಲ್ಲಿ ಕಾಕಡ ಗಿಡನೂ ಹಾಕೈತೆ. ಅದರಲ್ಲೂ ಸಹ ಹೂವೆಲ್ಲ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ. ಅಂದರೆ ಮೇಂಟೆನೆನ್ಸ್ ಇಲ್ಲ, ಅಂದರೆ ನಮ್ಮ ಅವ್ವನ ಕೈಲಿ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ವಲ್ಲ. ಅಂದರೆ ಗಿಡ ಹಾಕುತ್ತೆ, ಅವ್ರಿಗೆ ಪೂಜೆಗೆಲ್ಲ ಹೂ ಬೇಕಲ್ಲ, ಹಾಗಾಗಿ ಗಿಡ ಎಲ್ಲನೂ ಹಾಕುತ್ತೆ. ಅಂದರೆ ಅದೇ ಮೇಂಟೈನ್ ಮಾಡಲ್ಲ ಅಷ್ಟೇ. ಹೊಲ್ದಲ್ಲಿ ಹಾಕೋ ಗಿಡಗಳಿಗೆ ನಾವು ಎಷ್ಟು ಕೇರ್ ಮಾಡಿಲ್ಲ ಅಂದ್ರೂ ಚೆನ್ನಾಗಿ ಹೂವೆಲ್ಲನೂ ಬರುತ್ತೆ. ಅದೇ ನಾವು ಪಾಟಲ್ಲಿ ಹಾಕ್ತೀವಲ್ಲ, ಆ ಗಿಡಗಳನ್ನ ನಾವು ತುಂಬಾ ಕೇರ್ ಮಾಡಬೇಕು. ನೋಡಿ, ಇವೆಲ್ಲ ನಮ್ಮವ್ವ ಅದೇನು ಕೇರ್ ಮಾಡೋದು ಇಲ್ಲ, ಏನೂ ಇಲ್ಲ. ನೋಡಿ, ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಇದು ಮನೆ ಮುಂದೆ ತೆಂಗಿನ ಮರ ಇದೆಯಲ್ಲ, ಆ ತೆಂಗಿನ ಮರದ ಬುಡದಲ್ಲಿ ಸುಮಾರು ಕನಕಾಂಬರ ಗಿಡಗಳನ್ನ ಹಾಕೈತೆ. ಅದರಲ್ಲಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ನೋಡಿ. ಪೂಜೆಗೆಲ್ಲ ಬೇಕಲ್ಲ ಅಂತ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಗಾಡಿ ಪೂಜೆದನ್ನು ಸಹ ವಿಡಿಯೋ ಹಾಕಿದ್ದೀನಿ. ಅದು ಫಸ್ಟ್ನೇ ವಿಡಿಯೋದಲ್ಲಿ ಸ್ವಲ್ಪ ತೋರಿಸಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಫಸ್ಟ್ಗೆ ನಾನು ಇದು ಗಾಡಿ ಪೂಜೆ ಮಾಡೋದು ಸರಿಯಾಗೆಲ್ಲ ಅದು ವಿಡಿಯೋ ಕಾಣಿಸಿರ್ಲಿಲ್ಲ, ಹಂಗಾಗಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ, ತಪ್ಪು ತಿಳ್ಕೊಬೇಡಿ. ಅಂದರೆ ನೋಡಿ, ಫಸ್ಟ್ಗೆ ನಾನೆಲ್ಲ ಪೂಜೆ ಎಲ್ಲ ಮಾಡಿದೆ. ಅಂದರೆ ಆಮೇಲೆ ನಮ್ಮಮ್ಮನೂ ಪೂಜೆ ಮಾಡಿದ್ರು. ನನ್ನ ಮಗ ಬೂದುಗುಂಬಳಕಾಯಿ ಎಲ್ಲನೂ ನಿವಳಿಸಿ ಹೊಡೆದು ಆಮೇಲೆ ಅವನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದ. ತುಂಬ ಕೆಲಸ ಇದ್ದಿದ್ದ ಕಾರಣ ಅಷ್ಟೊಂದು ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪನೇ ನಾನು ವಿಡಿಯೋ ಹಾಕಿದ್ದೀನಿ ಅಷ್ಟೇ. ನಾವು ಗಾಡಿ ಪೂಜೆ ಮಾಡ್ತಾಯಿದ್ರೆ ಜಾನಿ ನೋಡಿ ಅಲ್ಲಿ ಅವ್ನಿಗೇನೋ ಒಂಥರ ಖುಷಿ ಆಗ್ಬಿಟ್ಟೈತೆ. ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಲ್ಲ, ಎಲ್ಲೋ ಬಂದಿರೋ ಥರ ಅವನಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ. ಹಂಗಾಗಿ ಇಡೀ ಮನೆ ರೌಂಡ್ ಬರ್ತಿದ್ದಾನೆ. ಅಲ್ಲಿ ನಮ್ಮದು ಮೇನ್ ರೋಡ್ ಪಕ್ಕದಲ್ಲೇ ಮನೆ ಇರೋದ್ರಿಂದ ಅಲ್ಲಿ ಮೇಕೆ ಎಲ್ಲ ಹೊಡ್ಕೊಂಡು ಹೋಗ್ತಾ ಇರ್ತಾರಲ್ಲ ಮೇಯ್ಸೋದಕ್ಕೆ, ಅದನ್ನೆಲ್ಲ ಆಟ ಆಡ್ಸೋದು ಮತ್ತು ಅದನ್ನೆಲ್ಲ ಹಿಡ್ಕೊಳಕ್ಕೆ ಹೋಗೋದು ಇದೆಲ್ಲ ಮಾಡ್ತಿರ್ತಾನೆ ನೋಡಿ. ಅಲ್ಲಿ ಮನೆ ಹಿಂದ್ಗಡೆ ಹೋಗ್ತಿದ್ದಾನೆ. ಅಲ್ಲಿ ನಮ್ಮ ಮನೆ ಹಿಂದ್ಗಡೆ ಸ್ವಲ್ಪ ಹೊಲ ಥರ ಎಲ್ಲ ಇದೆ, ಅಲ್ಲಿಗೆ ಹೋಗಿ ಎಲ್ಲ ಮತ್ತೆ ಬರೋದು ಅವನು, ಈ ಥರ ಎಲ್ಲ ಮಾಡ್ತಿರ್ತಾನೆ. ಫುಲ್ಲು ಖುಷಿ ಆಗ್ಬಿಟ್ಟೈತೆ ಜಾನಿಗೆ. ನೋಡಿ ಅಲ್ಲಿ ಹೆಂಗ್ ಜಂಪ್ ಮಾಡ್ಕೊಂಡು ಹೋಗ್ತಿದ್ದಾನೆ. ನಾನಲ್ಲಿ ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದೆ, ಹಂಗಾಗಿ ಇವನು ನೋಡಿ ಅಲ್ಲಿ ಯಾವ ಥರ ಹೋಗ್ತಿದ್ದಾನೆ. ಅಲ್ಲಿ ಹಿಂದ್ಗಡೆ ನಮ್ಮ ಮನೆ ಹಿಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಮೇಕೆಗಳನ್ನ ಮೇಯಿಸ್ತಾ ಇದ್ದಾರೆ, ಅಲ್ಲಿಗೆ ಹೋಗಿದ್ದಾನೆ ಇವನು. ನೋಡಿ, ಇವಾಗ ನಾವು ನಮ್ಮ ಜಮೀನ್ ಹತ್ರ ಹೊರಟಿದ್ದೀವಿ. ನಾನು ಅದ್ರ ಬಗ್ಗೆ ಒಂದು ವೀಡಿಯೋನೂ ಹಾಕಿದ್ದೀನಿ ನೋಡಿ. ಒಂದು ಸೋಲಾರ್ ಫ್ಯಾಕ್ಟ್ರಿ ಓಪನ್ ಆಗ್ತಾ ಇದೆ ನಮ್ಮ ಜಮೀನ್ ಹತ್ರ ಅಂತ, ಅಲ್ಲಿ ಹೊರಟಿದ್ದೀವಿ ಇವಾಗ.
ಆ ಹಿಂದ್ಗಡೆ ನನ್ನ ತಮ್ಮನ ಕಾರಲ್ಲಿ ಇನ್ನು ನಮ್ಮ ತಂಗಿದಿರು, ನಮ್ಮ ಮೈದಿರೆಲ್ಲ ಬರ್ತಿದ್ದಾರೆ. ಇನ್ನು ನಮ್ಮ ಕಾರಲ್ಲಿ ನಾವು ಸ್ವಲ್ಪ ಜನ ಹೋಗ್ತಿದ್ದೀವಿ. ನೋಡಿ, ಇಲ್ಲಿ ಆ ಮುಕ್ಕಾಲು ಭಾಗದಷ್ಟು ಕಾರ್ ಬರೋಕ್ಕೆ ಜಾಗ ಮಾಡಿದ್ದಾರೆ ರೋಡು. ಅಲ್ಲಿಗೆ ಬಂದು ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಕುಡಿಯೋದಕ್ಕೆಲ್ಲ ನೀರು ಬೇಕಲ್ಲ ಅಂತ ಅಂದ್ಬಿಟ್ಟು ಅದು ಒಂದು ಬ್ಯಾಗಲ್ಲಿ ನೀರೆಲ್ಲನೂ ಹಾಕೊಂಡಿದ್ದೀವಿ. ನೋಡಿ, ಅಲ್ಲಿ ಇಬ್ಬರು ತಂಗಿದಿರು, ಅವ್ರ ಯಜಮಾನ್ರು, ನಮ್ಮನೆಯವರು. ಅಂದರೆ ನನ್ನ ಮಗ ಬಂದಿಲ್ಲ, ಆ ಜಾನಿನೂ ಕರ್ಕೊಂಬಂದಿಲ್ಲ, ಮನೆಯಲ್ಲೇ ಬಿಟ್ಟು ಬಂದಿದ್ದೀವಿ. ನಮ್ಮ ಜಮೀನಿರೋದು ಗುಡ್ಡದ ಪಕ್ಕದಲ್ಲಿ ಇರೋದು. ಅಂದರೆ ವಾತಾವರಣ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ತಂಪಾದ ಗಾಳಿ ಜಮೀನ್ ಪಕ್ಕದಲ್ಲಿ. ನೋಡಿ, ಇಲ್ಲಿ ಫಾರೆಸ್ಟ್ ಅವರು ಮನೆ ಕಟ್ಟಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ಗ್ರಿಲ್ ಎಲ್ಲ ಹಾಕಿ. ಅಂದರೆ ಚಿರತೆಗಳೆಲ್ಲ ಬರಬಾರ್ದು ಅಂತ ಅಂದ್ಬಿಟ್ಟು ಆ ಗ್ರಿಲ್ ಎಲ್ಲ ಹಾಕೊಂಡು ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ನೋಡಿ. ಅದರಲ್ಲೂ ನೀರು ಫಿಲ್ಟರ್ ಆಗೋದಕ್ಕೂ ಸಹ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಲ್ವಾ, ನೋಡೋದಕ್ಕಂತೂ ತುಂಬಾನೇ ಖುಷಿ ಆಗುತ್ತೆ. ಅಂದರೆ ಇದ್ರ ಪಕ್ಕದಲ್ಲೇ ಇರೋದು ನಮ್ಮ ಜಮೀನು. ನೋಡಿ, ಇಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮ ಯಜಮಾನ್ರು, ನಮ್ಮ ತಂಗಿ, ಅವ್ರ ಯಜಮಾನ್ರು, ಅವ್ರ ಮಕ್ಕಳು ಎಲ್ಲರೂ ಸಹ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಜಮೀನಿಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಅಂದರೆ ಇವಾಗ ಪರವಾಗಿಲ್ಲ, ಸ್ವಲ್ಪ ರೋಡೆಲ್ಲ ಮಾಡಿದ್ದಾರೆ. ಇನ್ನು ತೋಟ ಇರೋದು ಮಾತ್ರ ಅದು ಸ್ವಲ್ಪ ದೂರನೇ. ನೋಡಿ, ಇದು ತೋಟ. ಅಂದರೆ ಫುಲ್ ಎಲ್ಲ ಹಾಳಾಗ್ಬಿಟ್ಟಿದೆ ಇವಾಗ. ನಮ್ಮಪ್ಪ ತೀರೋದ್ಮೇಲೆ ಮಾಡೋರು ಯಾರೂ ಇಲ್ಲ. ಹಾಗಾಗಿ ತೋಟಗಳಂತೂ ಹೊರಟೆ ಹೋಯ್ತು, ಏನೂ ಮಾಡೋಕ್ಕಾಗೋದಿಲ್ಲ. ಯಾರೇ ಆದರೂ ಅಷ್ಟೇ ಅಲ್ವಾ, ಮಾಡೋರಿದ್ರೇ ಅದಕ್ಕೆ ಒಂದು ವ್ಯಾಲ್ಯೂ ಅಂತ ಸಿಗೋದು. ಅವರಿಲ್ಲ ಅಂತ ಅಂದರೆ ಏನೂ ಇರೋದಿಲ್ಲ, ಎಲ್ಲ ಅವರಿಂದನೇ ಹೊರ್ಟೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ತಮ್ಮ ಇದ್ದಾನೆ, ಆದರೂ ಉಳಿಸ್ಕೋಬೋದಿತ್ತು, ಅವನಿಗೆ ಅದು ಯೋಗ್ಯತೆ ಇಲ್ಲ ಉಳಿಸ್ಕೊಳೋದು. ಇಷ್ಟು ದೊಡ್ಡ ಮರನ ಕಳ್ಕೊಂಬಿಟ್ಟ ಅವನು. ಈಗ ಅವನು ತೆಂಗಿನ ಸಸಿ ಇಟ್ಟು ಇಷ್ಟು ದೊಡ್ಡ ಮರ ಬೆಳೆಸೋದಕ್ಕಾಗುತ್ತಾ? ತೆಂಗಿನ ಮರ ಇದ್ದವರೇ ಪುಣ್ಯವಂತರು. ಯಾಕೆಂದರೆ ಅದರಲ್ಲೂ ಇವಾಗ ತೆಂಗಿನಕಾಯಿ ಎಲ್ಲ ರೇಟು ತುಂಬಾ ಇದೆ. ಹಾಗಾಗಿ ತೆಂಗಿನ ಮರ ಇದ್ದವರೇ ಪುಣ್ಯವಂತರು. ಯಾವುದೇ ಆದರೂ ಅಷ್ಟೇ, ಇರೋದನ್ನು ಉಳಿಸ್ಕೋಬೇಕೇ ಹೊರತು ಕಳ್ಕೊಂಡ್ರೆ ಮತ್ತೆ ನಮಗೆ ಸಿಗೋದಿಲ್ಲ. ಹಾಗಾಗಿ ತೆಂಗಿನ ಮರ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ತೋಟದ ಹತ್ರ ಬಂದಿದ್ವಲ್ಲ, ಇದು ಕೋಳಿಕಾಲು ಹೂವು ಅಂತಾನೂ ಅಂತಾರೆ. ಅಂದರೆ ಇದು ಕಾಡಲ್ಲೆಲ್ಲ ಹೆಚ್ಚಾಗಿ ಬೆಳೆಯುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಅವಳು ನಮ್ಮ ತಂಗಿ ಮಗಳು ತಗೊಂಡ್ಲು ಅದನ್ನು. ಅಂದರೆ ಅದು ನವಿಲ್ಗರಿನೂ ಸಹ ಅಲ್ಲಿ ಬಿದ್ದಿದ್ವು, ಅದನ್ನು ಸ್ವಲ್ಪ ಆರಿಸ್ಕೊಂಡ್ರು. ಇನ್ನು ಇಲ್ಲಿ ಕಡಲೆಪುರಿ ಮತ್ತು ತಿಂಡಿ ಎಲ್ಲ ತಗೊಬಂದಿದ್ವಿ. ಅಂದರೆ ಹಬ್ಬಕ್ಕೆಲ್ಲ ತಂದಿದ್ವಲ್ಲ, ತಿಂಡಿ ಎಲ್ಲ ತಗೊಬಂದು ಇಲ್ಲಿ ಕುತ್ಕೊಂಡು ತಿಂತಿದ್ದಾರೆ ನೋಡಿ. ಅಂದರೆ ನಮ್ಮ ತೋಟದ ಹತ್ರನೇ. ಅಂದರೆ ನಮ್ಮ ತೋಟ ಇರೋದು ಬೆಟ್ಟ ಗುಡ್ಡದ ಮಧ್ಯದಲ್ಲಿ ಇರೋದು. ಹಂಗಾಗಿ ಸ್ವಲ್ಪ ವಾತಾವರಣನೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಲ್ಲಿ ಕಾಮಿಡಿ ಮಾಡ್ತಿದ್ದಾರೆ ನಮ್ಮ ತಂಗಿಗೆ, ಅದು ಟೀ ತಗೊಬಂದಿದ್ಯೇನವ್ವ, ಏನಾದ್ರು ತಿಂಡಿ ತಂದಿದ್ಯೇನವ್ವ ಅಂತ ಕೇಳ್ತಾ ಇದ್ರು. ಹಂಗಾಗಿ ಅಲ್ಲೆಲ್ಲ ಕಾಮಿಡಿ ಮಾಡಿಕೊಂಡು ಕುಂತಿದ್ದಾರೆ. ಎಲ್ಲರೂ ಫೋಟೋ ತೆಕ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು ಇದೆಲ್ಲ ಮಾಡ್ತಿದ್ರು. ಇವನೇ ನಮ್ಮ ತಮ್ಮ ಲಾಸ್ಟ್ನೇವನು. ಅಂದರೆ ಆ ಕಡೆ ನಿಂತಿದ್ದಾಳಲ್ಲ ನಮ್ಮ ತಂಗಿ, ಅವಳ ಹಿಂದೆ ಇರೋನು ಇವನು. ನೋಡಿ, ಇವರು ನಮ್ಮ ಮೈದ, ನಮ್ಮ ಯಜಮಾನ್ರು, ನನ್ನ ತಮ್ಮ, ಅಂದರೆ ಆ ಕಡೆ ಎಲ್ಲ ಹೋಗ್ತಿದ್ದಾರೆ.
ವಿಡಿಯೋ ಮಾಡ್ತಿದ್ದೀನಿ.
ಅಂದರೆ ಇದು ನಮ್ಮ ತಂಗಿ ಫೋನಲ್ಲಿ ವಿಡಿಯೋ ಮಾಡಿರೋದು, ಅವಳು ನನಗೆ ಕಳಿಸಿದ್ದಾಳೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ನಮ್ಮ ಜಮೀನು ಇರೋದು ಚುಂಚನಗಿರಿ ಬೆಟ್ಟದ ಹಿಂಭಾಗದಲ್ಲಿ ಇರೋದು. ಈಗ ನಾವು ಕೂತಿದ್ದೀವಲ್ಲ, ಇದು ಚುಂಚನಗಿರಿ ಬೆಟ್ಟದ ಹಿಂಭಾಗನೇ ನಾವು ಕೂತಿರೋದು. ನೋಡಿ, ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.